ಎಂಥ ಗುರುದೇವರ ಕಂಡೆ ಈ ವಿಶ್ವದೊಳಗೆ ನಾನು, ಎಂಥ ಸಂತರನ ಕಂಡೆ. ಪರಮ ಪೂಜ್ಯ ಸಿದ್ದೇಶ್ವರ ಶ್ರೇಷ್ಠ ಸಂತರನ್ನು ಕಂಡೆ. ಈ ಜಗದ ಒಳಗೆ ನಾನು ಎಂಥ ಗುರುದೇವರ ಕಂಡೆ. ಈ ವಿಶ್ವದೊಳಗೆ ನಾನು ಎಂಥ ಸಂತರನ ಕಂಡೆ. ಇವರ ಕವನ ಬರೆಯುವಾಗ ಕನಸಂದು ನಾನು ಕಂಡೆ. ಇವರ ಕವನ ಬರೆಯುವಾಗ ಕನಸಂದು ನಾನು ಕಂಡೆ. ಅಕ್ಷರಗಳು ಅಂಜಿದವು, ಶಬ್ದ ನಾಚಿದ್ದನ್ನು ಕಂಡೆ. ಈ ಜಗದ ಒಳಗೆ ನಾನು ಎಂಥ ಗುರುದೇವರ ಕಂಡೆ. ಈ ವಿಶ್ವದೊಳಗೆ ನಾನು ಎಂಥ ಮಹಿಮರನ ಕಂಡೆ. ಈ ಜಗದ ಒಳಗೆ ನಾನು ಕಾಣದಂಥ ಗುರುವಿನ ಕಂಡೆ. ಹಿಂದೆ ಮುಂದೆಂದೆಂದಿಗೂ ನೋಡದಂಥ ಗುರುವಿನ ಕಂಡೆ. ಮಾತನಾಡುವ ಮಹಾದೇವರನ್ನು ಈ ಕಲಿಯುಗದಲ್ಲಿ ಕಂಡೆ. ಈ ಜಗದ ಒಳಗೆ ನಾನು ಎಂಥ ಗುರುದೇವರ ಕಂಡೆ. ಈ ವಿಶ್ವದೊಳಗೆ ನಾನು ಎಂಥ ಸಂತರನ ಕಂಡೆ. ವಿಜಯಪುರ ಆಶ್ರಮದ ಜ್ಞಾನಯೋಗಿಯನ್ನು ಕಂಡೆ. ಜ್ಞಾನ ಯೋಗಾಶ್ರಮದ ಬ್ರಹ್ಮಜ್ಞಾನಿಯನ್ನು ಕಂಡೆ. ಕಾಣದಂತ ಗುರುದೇವರ ಈ ಜಗದಲ್ಲಿ ನಾನು ಕಂಡೆ. ಈ ಜಗದ ಒಳಗೆ ನಾನು ಎಂಥ ಗುರುದೇವರ ಕಂಡೆ. ಈ ವಿಶ್ವದಲ್ಲಿ ನಾನು ಎಂಥ ಸಂತರನ ಕಂಡೆ. ಬಿಜ್ಜರಗಿ ಗ್ರಾಮದಲ್ಲಿ ಜನಿಸಿ ಬಂದ ದೇವರ ಕಂಡೆ. ಬಿಜ್ಜರಗಿ ಗ್ರಾಮದಲ್ಲಿ
ಜನಿಸಿ ಬಂದ ದೇವರ ಕಂಡೆ.
ಕೋಟಿಗೊಬ್ಬ ಶರಣರನ್ನು ಇವರಲ್ಲಿ ನಾನು ಕಂಡೆ. ಈ ಜಗದ ಒಳಗೆ ನಾನು
ಎಂಥ ಗುರುವಿನ ಕಂಡೆ. ಈ ಲೋಕದೊಳಗೆ ನಾನು ಎಂಥ ಸಂತರನ್ನು ಕಂಡೆ.
ಓಗೆಪ್ಪಗೌಡ ಸಂಗಮನವರ ಕರುಣೆಯ ಕಂದನ ಕಂಡೆ. ಓಗೆಪ್ಪಗೌಡ ಸಂಗಮನವರ ಕರುಣೆಯ ಕಂದನ ಕಂಡೆ. ನಡೆದಾಡುವ ದೇವರನ್ನು ಇವರಲ್ಲಿ ನಾನು ಕಂಡೆ. ಈ ಜಗದ ಒಳಗೆ ನಾನು ಎಂಥ
ಗುರುವಿನ ಕಂಡೆ. ಈ ಜಗದೊಳಗೆ ನಾನು ಎಂಥ ಸಂತರನ ಕಂಡೆ.
ಇವರ ನಡೆಯಲ್ಲಿ ನಾನು ವಿವೇಕಾನಂದರನ ಕಂಡೆ. ಇವರ ನುಡಿಯಲ್ಲಿ ನಾನು ಅಲ್ಲಮ ಪ್ರಭುಗಳನ ಕಂಡೆ. ಇವರ ಸಹನೆಯಲ್ಲಿ ನಾನು ಗೌತಮ ಬುದ್ಧರನ್ನು ಕಂಡೆ. ಈ ಜಗದ ಒಳಗೆ ನಾನು ಎಂಥ ಗುರುದೇವರ ಕಂಡೆ.
ಈ ಲೋಕದೊಳಗೆ ನಾನು ಎಂಥ ಸಂತರನ ಕಂಡೆ.
ಇವರು ನುಡಿದ ನುಡಿಗಳೆಲ್ಲ ಜ್ಯೋತಿರ್ಲಿಂಗ ಆದುದು ಕಂಡೆ. ಇವರ ಆಡಿದ ಮಾತುಗಳೆಲ್ಲ ಮುತ್ತಿನ ಹಾರ ಆದುದು ಕಂಡೆ. ಇವರಲ್ಲಿ ನಾನು ಆಧ್ಯಾತ್ಮದ ಗುರುವನ್ನು ಕಂಡೆ. ಈ ಜಗದ ಒಳಗೆ ನಾನು ಎಂಥ ಸಂತರನ ಕಂಡೆ. ಈ ವಿಶ್ವದೊಳಗೆ ನಾನು ಎಂಥ ಮಹಿಮರನ ಕಂಡೆ.
ದಾನ ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ, ಕುನ್ನಿಗಳನೇನೆಂಬೆ ರಾಮನಾಥ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು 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 ನಿಮ್ಮ ದಾನ.